ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಪ್ಲೀಸ್ ಎದ್ದೇಳು ಶೌರ್ಯ, ಅಟ್ಲೀಸ್ಟ್ ಕಣ್ಣು ಬಿಡು ಸಾಕು ಎಂದೆಲ್ಲ ಹೇಳುತ್ತಾ ಅಳುತ್ತಲೇ ಏನನ್ನೋ ನೆನೆದ ಹಾಗೆ, ರಂಗಣ್ಣ, ರಾಣಿಯಕ್ಕ ಎಲ್ಲಿದ್ದೀರಾ ನೀವು, ನನಗೆ ಹೆಲ್ಪ್ ಮಾಡಿ ಬನ್ನಿ ಎಂದು ಕಿರುಚಿ ಕೆಳಗಿನ ಎಲ್ಲ ರೂಮಿನ ಬಾಗಿಲನ್ನು ತೆರೆದು ಶ್ರಮ್ ಕಟ್ಟಿ ಹಾಕಿದ ರಂಗ ಮತ್ತು ರಾಣಿಯನ್ನು ಬಿಡಿಸಿ ಅವರಿಬ್ಬರ ಸಹಾಯದಿಂದ ಶೌರ್ಯನನ್ನು ಕಾರಿನಲ್ಲಿ ಮಲಗಿಸಿಕೊಂಡು ಆಸ್ಪತ್ರೆಯ ಕಡೆ ಹೋಗುತ್ತಾಳೆ ಐಕ್ಯ. ಮುಂದೆ ಕಾರ್ ಡ್ರೈವ್ ಮಾಡುತ್ತಲೇ ಶೌರ್ಯನ ಆದಿತ್ಯ ಹಾಸ್ಪಿಟಲ್ಗೆ ಕರೆ ಮಾಡಿದ ಹೆಣ್ಣು ಶೌರ್ಯನ ಸ್ಥಿತಿಯ ಬಗ್ಗೆ ಹೇಳಿ, ಇನ್ನೊಂದು ಹತ್ತು ನಿಮಿಷದಲ್ಲಿ ಬರ್ತೀನಿ, ಆದಷ್ಟು ಬೇಗ ಇವರಿಗೆ ಟ್ರೀಟ್ಮೆಂಟ್ ಕೊಡುವ ವ್ಯವಸ್ಥೆ ಮಾಡೋಕೆ ಹೇಳಿ ಎಂದಾಗ ತಕ್ಷಣ ಶೌರ್ಯನ ಚಿಕಿತ್ಸೆಗೆ ತಯಾರಿ ನಡೆಯುತ್ತದೆ ಅವನದ್ದೇ ಹಾಸ್ಪಿಟಲ್ನಲ್ಲಿ. ಟ್ರಾಫಿಕ್ ಸಿಗ್ನಲ್ ಕೂಡ ಬ್ರೇಕ್ ಮಾಡಿದ ಐಕ್ಯ ಅಳುತ್ತಲೇ, ಅವರನ್ನೆಲ್ಲ ದೂರ ಇಡು ಅಂದರೂ ನೀನು ಕೇಳಲಿಲ್ಲ, ಈಗ ನೋಡಿದ್ಯಾ? ಇಲ್ಲ ಬಿಡು, ತಪ್ಪು ನಿಂದಲ್ಲ, ತಪ್ಪೆಲ್ಲ ನಂದೇ. ನಾನೇ ತಾನೇ ಅವನ ಅಪ್ಪ ಅಮ್ಮನನ್ನು ಜೈಲಿಗೆ ಹಾಕಿಸಿದ್ದು. ನನ್ನ ಮೇಲಿನ ಕೋಪಕ್ಕೆ ಅವನು ಈ ರೀತಿ ಮಾಡಿದ್ದು. ನನ್ನನ್ನು ಪಡೆಯುವ ಸಲುವಾಗಿ ಅವನು ನಿನಗೆ ಚುಚ್ಚಿದ್ದು. ಒಟ್ಟಿನಲ್ಲಿ ನನ್ನಿಂದಲೇ ನಿನಗೆ ಈ ಸ್ಥಿತಿ ಬಂದಿದ್ದು. ನನ್ನನ್ನು ಕ್ಷಮಿಸಿಬಿಡು Shaurya. Really really I am sorry Shaurya. ನಿನಗೇನಾದರೂ ಆದರೆ ನನ್ನನ್ನು ನಾನೇ ಕ್ಷಮಿಸಿಕೊಳ್ಳಲು ಆಗಲ್ಲ ಗೊತ್ತಾ ಎನ್ನುತ್ತಾಳೆ. ಐಕ್ಯವ್ವ, ನಾವು ಕಾರಲ್ಲಿ ಹೋದರೆ ತಡ ಆಗಕ್ಕಿಲ್ವಾ, ನೀವು ಆ್ಯಂಬುಲೆನ್ಸ್ಗೆ ಫೋನ್ ಮಾಡಬೇಕಿತ್ತೇನೋ ಎಂದು ರಂಗ ಆತಂಕ ತೋರಿದಾಗ, ಇಲ್ಲ ರಂಗಣ್ಣ, ಆ್ಯಂಬುಲೆನ್ಸ್ ಆಸ್ಪತ್ರೆಯಿಂದ ಮನೆಗೆ ಬಂದು ನಾವು ಮತ್ತೆ ಆಸ್ಪತ್ರೆಗೆ ಬರುವ ಹೊತ್ತಿಗೆ ತುಂಬ ತಡವಾಗಿ ಹೋಗುತ್ತೆ, ಅದಕ್ಕೆ ನಾನೇ ಕಾರನ್ನು ಡ್ರೈವ್ ಮಾಡ್ತಾ ಇರೋದು, ಇನ್ನೇನು ಸ್ವಲ್ಪ ದೂರವಷ್ಟೇ ಆಸ್ಪತ್ರೆ ಬಂತು ಎನ್ನುವ ಐಕ್ಯ ತನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಸ್ಪೀಡಾಗಿ ಕಾರೋಡಿಸಿಕೊಂಡು ಹಾಸ್ಪಿಟಲ್ಗೆ ಬಂದು ಕಾರಿನ ಡೋರ್ ತೆಗೆಯುವ ಮುನ್ನವೇ ಶೌರ್ಯನ ಆಸ್ಪತ್ರೆಯ ಸಿಬ್ಬಂದಿಗಳೆಲ್ಲ ಅವನ ಚಿಕಿತ್ಸೆಗಾಗಿ ಕಾಯುತ್ತಿದ್ದರು. ತಕ್ಷಣ ಶೌರ್ಯನನ್ನು ಆಪರೇಷನ್ ಥಿಯೇಟರ್ಗೆ ವರ್ಗಾಯಿಸಲಾಗುತ್ತದೆ. ಅವಳೊಬ್ಬಳು ನರ್ಸ್. ಇದುವರೆಗೂ ಈ ರೀತಿಯ ಎಷ್ಟೋ ಕೇಸ್ಗಳನ್ನು ನೋಡಿದ್ದಾಳೆ. ರೋಗಿಯ ಕಡೆಯವರಿಗೆ ತಾನೇ ಸಾಂತ್ವನ ಹೇಳಿದ್ದಾಳೆ, ಧೈರ್ಯ ತುಂಬಿದ್ದಾಳೆ. ಆದರೆ ಇಂದು ಅವಳಿಗೆ ಧೈರ್ಯ ಹೇಳುವವರು ಯಾರಿಲ್ಲ, ಸಾಂತ್ವನ ಹೇಳುವವರು ಸಹ ಯಾರಿಲ್ಲ. ಈಗ ಅವಳಿಗೆ ಯಾರೇ ಧೈರ್ಯ ಸಾಂತ್ವನ ಹೇಳಿದರೂ ಅವಳು ಕೇಳುವ ಸ್ಥಿತಿಯಲ್ಲೂ ಇರಲಿಲ್ಲ. ಶೌರ್ಯನ ದೇಹದಿಂದ ಬುಲೆಟ್ ತೆಗೆಯಲು ಆಪರೇಷನ್ ಮಾಡಲು ಹೋಗುತ್ತಿದ್ದ ಡಾಕ್ಟರ್ಗೆ ಕೈ ಮುಗಿಯುವ ಐಕ್ಯ, ಸರ್ ಪ್ಲೀಸ್ ನನ್ನ ಗಂಡನನ್ನು ಉಳಿಸಿಕೊಡಿ, ಲೆಫ್ಟ್ ಶೋಲ್ಡರ್ನಿಂದ ಮೂರ್ನಾಲ್ಕು ಇಂಚು ಕೆಳಗೆ ಗುಂಡು ಬಿದ್ದಿದೆ, ಮತ್ತೆ ಹಿಂದೆ ಕಿಡ್ನಿ ಹತ್ರ ಆಳವಾಗಿ ಚಾಕು ತೂರಿದೆ, it's very dangerous ಅಲ್ವಾ, ಮತ್ತೆ ಅವರ ನಾಡಿ ಮಿಡಿತ ತುಂಬ ಲೋ ಆಗಿದೆ ಎಂದೆಲ್ಲ ಬಡಬಡಿಸುವಾಗ, ಕಾಮ್ ಡೌನ್ ಐಕ್ಯ, ನೀನು ಕೂಡ ಒಬ್ಬ ನರ್ಸ್ ಅಲ್ವಾ, ಈ ರೀತಿ ಎಷ್ಟೋ ಕೇಸ್ಗಳನ್ನು ನೋಡಿರುವ ಹುಡುಗಿ ನೀನು, ಅಂಥದ್ರಲ್ಲಿ ನೀನೇ ಈ ರೀತಿ ಹೆದರಿದೆ ಹೇಗೆ ಹೇಳು, ಧೈರ್ಯ ತಗೋ ಎಂದು ಅವಳನ್ನು ಸಮಾಧಾನ ಮಾಡಲು ನೋಡುತ್ತಾರೆ ಡಾಕ್ಟರ್.
ನಾನು ಆಗಿನಿಂದ ಅದೇ ಯೋಚನೆ ಮಾಡ್ತಾ ಇದ್ದೀನಿ, ಧೈರ್ಯ ತೆಗೆದುಕೊಳ್ಬೇಕು ಅಂತಲೇ ಇದ್ದೀನಿ ಸರ್, ಆದರೆ ನನ್ನಿಂದ ಆಗುತ್ತಿಲ್ಲ, ಹೆದರಿಕೆ ಆಗ್ತಾ ಇದೆ sir. Because he is my husband. ನನ್ನ ಗಂಡ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ ಎನ್ನುವ ವಿಚಾರ ತಿಳಿದು ತಿಳಿದು ನಾನು ಹೇಗೆ ತಾನೇ ಸಮಾಧಾನದಿಂದಿರಲು ಸಾಧ್ಯ ನೀವೇ ಹೇಳಿ? ಹೇಗಾದರೂ ಮಾಡಿ ನೀವು ಅವರನ್ನು ಉಳಿಸಿಕೊಡಿ ಸಾಕು ಎಂದು ಅಳುತ್ತಲೇ ಮತ್ತೆ ಡಾಕ್ಟರ್ಗೆ ಕೈ ಮುಗಿದ ಐಕ್ಯ, ನಾನು ಹೆಡ್ ನರ್ಸ್ ಜಯಸುಧಾ ಮೇಡಮ್ಗೆ ಕಾಲ್ ಮಾಡಿ ಶೌರ್ಯ ಅವರ ಬ್ಲಡ್ ಗ್ರೂಪ್ ಬಗ್ಗೆಯೂ ಹೇಳಿದ್ದೀನಿ, ಅವರು ಕೂಡ ಅರೇಂಜ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್, ಪ್ಲೀಸ್ ಅವರನ್ನು ಉಳಿಸಿಕೊಡಿ ಎನ್ನುವಾಗ, ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ನೀನು ಹೆದರಬೇಡ ಎಂದಷ್ಟೇ ಹೇಳುವ ಡಾಕ್ಟರ್, ಒಂದು ಕೆಲಸ ಮಾಡು, ಹೇಗೂ ನಿನಗೆ ಆಪರೇಷನ್ಗಳಿಗೆ ಅಸಿಸ್ಟ್ ಮಾಡಿ ಅಭ್ಯಾಸವಿದೆಯಲ್ಲ, ನೀನೇ ನನಗೆ ಅಸಿಸ್ಟ್ ಮಾಡು ಬಾ ಎಂದಾಗ ಮಾತ್ರ ಒಪ್ಪದ ಹೆಣ್ಣು, ಒಳಗಿರುವುದು ನನ್ನ ಗಂಡ ಸರ್, ಅವರನ್ನು ಆ ಸ್ಥಿತಿಯಲ್ಲಿ ನೋಡೋಕೆ ನನ್ನಿಂದ ಆಗಲ್ಲ ಎನ್ನಲು ಅವಳ ತಲೆ ಸವರಿ ಆಪರೇಷನ್ ಥಿಯೇಟರ್ನೊಳಗೆ ಹೋಗುತ್ತಾರೆ ಡಾಕ್ಟರ್. ಬಳಿಕ ಕುಸಿದಂತೆ ಕುಳಿತ ಹೆಣ್ಣಿಗೆ ಆಸರೆಯಾಗಿ ಅವಳ ಸಹೋದ್ಯೋಗಿಗಳೆಲ್ಲ ಬರ್ತಾರೆ. ಅವರೆಲ್ಲ ಹೆದರಬೇಡ ಐಕ್ಯ, ಶೌರ್ಯ ಸರ್ಗೆ ಏನೂ ಆಗಲ್ಲ ಎನ್ನುವಾಗ ಮೌನವಾಗಿ ತಲೆಯಾಡಿಸಿದರೂ ಅವಳ ದುಃಖದ ತೀವ್ರತೆ ಅವಳಿಗೆ ಮಾತ್ರವೇ ಗೊತ್ತಿತ್ತು. ಕಣ್ಣಲ್ಲಿ ನೀರು ಚಿಮ್ಮುತ್ತಿಲ್ಲವೆಂದರೂ ಅವಳು ಒಳಗೊಳಗೆ ಅಳುತ್ತಿದ್ದಾಳೆ ಎನ್ನುವುದು ಅವಳಿಗೆ ಮಾತ್ರವೇ ಗೊತ್ತಿತ್ತು. ಡ್ಯೂಟಿ ಮುಗಿಸಿ ಮನೆಗೆ ಹೋಗಿದ್ದ ಸ್ವೀಟಿ ಕೂಡ ಓಡೋಡಿ ಬರುತ್ತಾಳೆ. ಅವಳ ಜೊತೆ ಕಿಟ್ಟು ಕೂಡ ಬಂದಿದ್ದ. ಸ್ವೀಟಿ ಮತ್ತು ಕಿಟ್ಟುವನ್ನು ಅಪ್ಪುವ ಹೆಣ್ಣು ಮೌನವಾಗಿ ಕಣ್ಣೀರು ಮಿಡಿದರೆ, ಅಚ್ಚು, ಎಲ್ಲರಿಗೂ ಧೈರ್ಯ ಹೇಳುವ ನೀನೇ ಹೀಗೆ ಅತ್ರೆ ಹೇಗೆ ಹೇಳು, ಈ ಸಮಯದಲ್ಲಿ ನೀನು ಧೈರ್ಯ ಗೆಡಬಾರ್ದು ಎನ್ನುವ ಸ್ವೀಟಿ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು, ಅಣ್ಣನಿಗೆ ಏನೂ ಆಗಲ್ಲ ಕಣೋ ಅಚ್ಚು ಎಂದಾಗ, ಏನೂ ಆಗಬಾರ್ದು ಸ್ವೀಟಿ, ಹಾಗೊಂದು ವೇಳೆ ಶೌರ್ಯನಿಗೇನಾದರೂ ಅಪಾಯವಾದರೆ ಅದಕ್ಕೆ ನೇರ ಹೊಣೆ ನಾನೇ ಆಗ್ತೀನಿ ಎನ್ನುತ್ತಾಳೆ ಐಕ್ಯ. ಚೇಚಿ, ಭಾವನ ಕಡೆಯವರಿಗೆ ಯಾರಿಗಾದರೂ ಹೇಳಬೇಕಾ ಎನ್ನುವ ಕಿಟ್ಟುಗೆ, ಬೇಡ ಕಿಟ್ಟು, ಅವರಿಗಾಗಿ ನಾನೊಬ್ಬಳೇ ಇರೋದು, ಅವರ ಅಜ್ಜಿ ತಾತನಿಗೆ ಈ ವಿಚಾರ ತಿಳಿದರೆ ಗಾಬರಿಯಾಗ್ತಾರೆ, ಎಲ್ಲವೂ ಸರಿಯಾದ ನಂತರ ನಾನೇ ಹೇಳ್ತೀನಿ ಬಿಡು, ಅಚ್ಚ ಅಮ್ಮನಿಗೂ ಹೇಳೋದು ಬೇಡ, ಇನ್ನೇನು ಸಂದೇಶ್ ಬರ್ತಾನೆ, ಅವನೊಬ್ಬನಿದ್ರೆ ನನಗೂ ಕೂಡ ಧೈರ್ಯವೇ ಎಂದವಳು ಆಸ್ಪತ್ರೆಯ ಆವರಣದಲ್ಲಿದ್ದ ದೇವರೆದುರು ಕೈ ಮುಗಿದು ನಿಲ್ಲುತ್ತಾಳೆ. ಅಚ್ಚೂ ಎನ್ನುವ ತನ್ನ ಗೆಳೆಯನ ಅಪ್ಯಾಯ ದನಿ ಕೇಳುವವರೆಗೂ ಆ ಹುಡುಗಿ ದೇವರ ಮುಂದೆಯಿಂದ ಅಲುಗಲೇ ಇಲ್ಲ. ಕಣ್ಣು ಮುಚ್ಚಿಕೊಂಡು ಶೌರ್ಯನಿಗಾಗಿ ಪ್ರಾರ್ಥನೆ ಮಾಡುತ್ತಿದ್ದಳು. ಯಾವಾಗ ಸಂದೇಶ್ ಕರೆದನೋ ಕಣ್ತೆರೆದು ಅಳುತ್ತಾ ಅವನ ತೆಕ್ಕೆಗೆ ಬಿದ್ದ ಐಕ್ಯ ಮಾತನಾಡುವ ಮೊದಲೇ, ನಿನ್ನ ಗಂಡನಿಗೆ ಏನೂ ಆಗಲ್ಲ ಅಚ್ಚು, ನೀನು ಈ ರೀತಿ ಅಳಬೇಡ. ಯಾವಾಗಲೂ ಎಲ್ಲ ವಿಚಾರವನ್ನು ಪಾಸಿಟಿವ್ ಆಗಿ ಯೋಚನೆ ಮಾಡುವವಳು ನೀನು. ಅಂಥದ್ರಲ್ಲಿ ಈಗ ಈ ರೀತಿ ಅತ್ರೆ ಹೇಗೆ ಹೇಳು? ನಿನ್ನ ಫ್ರೆಂಡ್ ಸ್ಯಾಮ್ ಬದುಕುವುದಿಲ್ಲ ಎಂದು ಡಾಕ್ಟರ್ ನೇರವಾಗಿ ಹೇಳಿದ ನಂತರವೂ ಇಲ್ಲ, ಅವಳು ಬದುಕುತ್ತಾಳೆ ಅಂತ ಸಕಾರಾತ್ಮಕವಾಗಿ ನಮ್ಮೊಂದಿಗೆ ಮಾತಾಡಿ ಅವಳನ್ನು ಉಳಿಸಿಕೊಳ್ಳಲು ಓಡಾಡಿದ ಹುಡುಗಿ ನೀನು. ಅಂಥದ್ರಲ್ಲಿ ಈಗ ಈ ರೀತಿ ಹೆದರಿದರೆ ಹೇಗೆ ಹೇಳು?
ನೀನೊಮ್ಮೆ ಪಾಸಿಟಿವ್ ಆಗಿ ಯೋಚಿಸುತ್ತಾ ನಿನ್ನ ಗಂಡನಿಗೆ ಏನೂ ಆಗುವುದಿಲ್ಲ ಎನ್ನುವ ಆಲೋಚನೆಯನ್ನು ಮನಸ್ಸಿಗೆ ತಂದುಕೊಂಡು ಬಿಡು. ಆಗ ಖಂಡಿತವಾಗಿಯೂ ಎಲ್ಲವೂ ಒಳ್ಳೆಯದೇ ಆಗುತ್ತೆ. ನೀನು ಇದುವರೆಗೂ ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ ಅಂದಮೇಲೆ ನಿನಗೂ ಅನ್ಯಾಯವಾಗಲ್ಲ, ಸುಮ್ಮನಿರು ಎಂದು ಸ್ಫೂರ್ತಿ ತುಂಬುವ ಮಾತುಗಳನ್ನಾಡುತ್ತಾನೆ ಸಂದೇಶ್. ಕರೆಕ್ಟ್ ಅಲ್ವಾ? ನಾನು ಯಾಕೆ ಬರೀ ಕೆಟ್ಟದ್ದನ್ನೇ ಯೋಚನೆ ಮಾಡಬೇಕು? ನನ್ನ ಗಂಡನಿಗೆ ಏನೂ ಆಗುವುದಿಲ್ಲ, ಅವರು ಖಂಡಿತವಾಗಿಯೂ ಬದುಕಿ ಬರ್ತಾರೆ ಎಂದು ಆಗ ಶೌರ್ಯ ಉಳಿಯುತ್ತಾನೆ ಎನ್ನುವ ನಂಬಿಕೆಯೊಂದಿಗೆ ಮತ್ತೆ ಆಪರೇಷನ್ ಥಿಯೇಟರ್ ಬಳಿ ಹೋಗಿ ಕೂರುತ್ತಾಳೆ ಐಕ್ಯ. ಕೆಲವು ಗಂಟೆಗಳ ನಂತರ ಆಪರೇಷನ್ ಥಿಯೇಟರ್ನಿಂದ ಹೊರಬಂದ ಡಾಕ್ಟರ್ ತನ್ನತ್ತ ಆತುರದಿಂದ ಧಾವಿಸಿದ ಐಕ್ಯಳನ್ನು ಕಂಡು ನಗುತ್ತಾ, ನಿಧಾನ ನಿಧಾನ, ನಿನ್ನ ಗಂಡನಿಗೆ ಪ್ರಾಣಾಪಾಯವೇನೂ ಇಲ್ಲಮ್ಮ, ಅವರು ಅಪಾಯದಿಂದ ಪಾರಾಗಿದ್ದಾರೆ. ಬಟ್ ಒಂದು ತಿಂಗಳಾದರೂ ಕಂಪ್ಲೀಟಾಗಿ ಬೆಡ್ ರೆಸ್ಟ್ ಬೇಕು. ತೋಳಿಗೆ ಹೊಕ್ಕಿದ್ದ ಬುಲೆಟ್ ತೆಗೆದಿದ್ದೀವಿ, ಆದರೆ ಸದ್ಯಕ್ಕೆ ಅವರು ಬಲಗೈ ಆಡಿಸಲು ಸಾಧ್ಯವಿಲ್ಲ. ಹಾಗಾಗಿ ನೀನೇ ಅವರ ಕೆಲಸಗಳನ್ನು ಮಾಡಿಕೊಡಬೇಕು ಎಂದಾಗ ನಗುತ್ತಲೇ ಕಣ್ಣೀರು ಹಾಕಿದ ಹೆಣ್ಣು, ಖಂಡಿತವಾಗಿಯೂ ನಾನೇ ಅವರ ಸೇವೆ ಮಾಡ್ತೀನಿ ಸರ್, ಅವರನ್ನು ಉಳಿಸಿಕೊಟ್ಟಿದ್ದಕ್ಕೆ ತುಂಬ thanks ಎಂದು ಮತ್ತೆ ಕೈ ಮುಗಿದಾಗ, ಎಷ್ಟು ಸಲ ಕೈ ಮುಗಿಯೋದು ನೀನು? ನಿಜ ಹೇಳಬೇಕು ಅಂದರೆ ನಾವೆಲ್ಲ ನಿನಗೆ ಕೈ ಮುಗಿಬೇಕು. ಯಾಕಂದರೆ ಶೌರ್ಯ ಆದಿತ್ಯರಾಜ್ ಎನ್ನುವ ವ್ಯಕ್ತಿ ಸಾಮಾನ್ಯ ಮನುಷ್ಯನಲ್ಲ. ತನ್ನ ತಾಯಿ ಕಟ್ಟಿದ ಆಸ್ಪತ್ರೆಯನ್ನು ಇಷ್ಟೆತ್ತರಕ್ಕೆ ಬೆಳೆಸಿ ನಮ್ಮೆಲ್ಲರಿಗೂ ಸಂಬಳ ಕೊಡುತ್ತಿರುವ ವ್ಯಕ್ತಿಯವರು. ಅಷ್ಟೇ ಅಲ್ಲದೆ ಇದೇ ಆಸ್ಪತ್ರೆಯಲ್ಲಿ ಬಡವರಿಗೆ ಕಡಿಮೆ ಖರ್ಚಿನಲ್ಲಿ, ತೀರಾ ಬಡವರಿಗೆ ಫ್ರೀಯಾಗಿ ಚಿಕಿತ್ಸೆ ಕೊಡಿಸುವ ವ್ಯವಸ್ಥೆ ಮಾಡಿದ್ದಾರೆ. ವೈದ್ಯಕೀಯ ಓದುವ ಮಕ್ಕಳಿಗೆ ಉಚಿತ ಸ್ಕಾಲರ್ಶಿಪ್ ಕೊಡುತ್ತಿದ್ದಾರೆ. ಅವರ ಓದಿಗೆ ತಮ್ಮಿಂದ ಆಗುವ ಎಲ್ಲ ಸಹಕಾರ ಕೊಡ್ತಿದ್ದಾರೆ. ಅದಕ್ಕಾಗಿಯೇ ಟ್ರಸ್ಟ್ ಸ್ಥಾಪಿಸಿ ಒಂದಷ್ಟು ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ಖರ್ಚನ್ನೆಲ್ಲ ಅವರೇ ನೋಡಿಕೊಳ್ತಿದ್ದಾರೆ. ಇಷ್ಟೆಲ್ಲ ಸರಿದೂಗಿಸುತ್ತಿರುವ ಆ ವ್ಯಕ್ತಿಗೆ ಏನಾದರೂ ಅಪಾಯವಾಗಿದ್ದರೆ ಖಂಡಿತವಾಗಿಯೂ ನಾವೆಲ್ಲರೂ ಬೀದಿಗೆ ಬೀಳ್ತಾ ಇದ್ವಿ. ಅವರನ್ನು ಉಳಿಸಿಕೊಟ್ಟವಳು ನೀನೇ. ಸರಿಯಾದ ಸಮಯಕ್ಕೆ ನೀನವರನ್ನು ಅಡ್ಮಿಟ್ ಮಾಡದೆ ಹೋಗಿದ್ರೆ ನಾನಲ್ಲ, ಆ ದೇವರು ಬಂದರೂ ಅವರನ್ನು ಉಳಿಸಲಾಗುತ್ತಿರಲಿಲ್ಲ. ಹಾಗಾಗಿ ನಿನಗೆ ನಮ್ಮೆಲ್ಲರ ಪರವಾಗಿ ದೊಡ್ಡ ಧನ್ಯವಾದ ಎಂದು ಪ್ರತಿಯಾಗಿ ಕೈ ಮುಗಿಯುತ್ತಾರೆ ಡಾಕ್ಟರ್. ಅವರ ಕೈ ಕೆಳಗಿಳಿಸುವ ಐಕ್ಯ ಅವರಿಗೆ ಪ್ರಜ್ಞೆ ಯಾವಾಗ ಬರುತ್ತೆ ಎನ್ನಲು ಇನ್ನು ಇಪ್ಪತ್ನಾಲ್ಕು ಗಂಟೆಗಳ ನಂತರವೇ ಅವರಿಗೆ ಪ್ರಜ್ಞೆ ಬರುವುದು. ನೀನಂತೂ ಹೆದರುವ ಅಗತ್ಯವೇ ಇಲ್ಲ, ನಾವೆಲ್ಲ ಅವರನ್ನು ನೋಡಿಕೊಳ್ತೀವಿ, ನೀನು ಮನೆಗೆ ಹೋಗಬಹುದು, ನಾಳೆ ಬಂದರೂ ಸಾಕು ಎಂದ ಡಾಕ್ಟರ್ ಮಾತಿಗೆ ಒಪ್ಪದವಳು ನನ್ನ ಗಂಡನನ್ನು ನಾನೇ ನೋಡಿಕೊಳ್ಳುತ್ತೇನೆ ಎನ್ನುತ್ತಾಳೆ. ಅದು ನಿಜ ಬಿಡು, ಅವರು ನಮ್ಮೆಲ್ಲರಿಗೂ ಕೆಲಸ ಕೊಟ್ಟಿರುವ ಪುಣ್ಯಾತ್ಮನಾದರೆ ನಿನಗೆ ಪ್ರೀತಿಯ ಗಂಡ, ಅವರನ್ನು ನೀನು ಬಿಟ್ಟುಕೊಡಲು ಸಾಧ್ಯವೇ? ಸರಿ, ನೀನೇ ಇರು ಎಂದು ನಗುತ್ತಲೇ ಅವಳನ್ನು ಬಿಟ್ಟು ಹೋಗುತ್ತಾರೆ ಡಾಕ್ಟರ್. ಆಪರೇಷನ್ ಥಿಯೇಟರ್ನಿಂದ ಶೌರ್ಯ I C ಯುಗೆ ಶಿಫ್ಟ್ ಆದ ನಂತರ ಬಾಗಿಲಿಗೆ ಅಳವಡಿಸಿದ್ದ ಗಾಜಿನಿಂದ ಅವನನ್ನೇ ನೋಡುವ ಐಕ್ಯ ಮತ್ತೆ ಕಣ್ಣು ತುಂಬಿಕೊಂಡಾಗ, ಏನೋ ಅಚ್ಚು ಇದು, ಇದುವರೆಗೂ ನಿನ್ನ ಗಂಡ ಬದುಕುಳಿದರೆ ಸಾಕು ಅಂತ ಅಳ್ತಿದ್ದೆ, ಈಗ ಅವರಿಗೆ ಅಪಾಯವೇನೂ ಇಲ್ಲ ಎಂದು ತಿಳಿದ ನಂತರವೂ ಅಳುತ್ತಿದ್ದೀಯಾ? ಹೀಗೆಲ್ಲ ಅಳೋದು ನಿನಗೆ ಸೂಟ್ ಆಗಲ್ಲ ಎಂದು ಸಂದೇಶ್ ಗದರಿದಾಗ, ಇದೆಲ್ಲ ಏನೋ ಒಂದು ರೀತಿಯ ಫೀಲಿಂಗ್ ಕಣೋ, ಹೇಗೆ ಅರ್ಥ ಮಾಡಿಸಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಸಂತೋಷಕ್ಕೆ ಅಳು ಬರ್ತಿದೆ ನನಗೆ ಎಂದವಳಿಗೆ ಶೌರ್ಯನ ಪ್ರತಿಯಾಗಿ ಉದಯಿಸುವ ತನ್ನ ಭಾವನೆಗಳಿಗೊಂದು ಹೆಸರು ಕೊಡಬೇಕು, ಅದಕ್ಕೊಂದು ಸ್ಪಷ್ಟ ರೂಪ ಕೊಡಬೇಕು ಎನ್ನುವ ಹಂಬಲವೇನೋ ಇದೆ. ಆದರೆ ಆ ಹೆಸರು ಮತ್ತು ಭಾವನೆಗೆ ಏನು ಹೇಳೋದು ಎನ್ನುವುದರ ಅರಿವಾಗುತ್ತಿಲ್ಲ. ಆದರೆ ಸಂದೇಶ್ಗೆ ಅವಳ ಭಾವಗಳ ತಳಮಳ ಅರ್ಥವಾಗಿ ಹೋಗಿತ್ತು. ನಿನಗೆ ಅರ್ಥವಾಗದಿದ್ರೂ ನನಗೆ ಚೆನ್ನಾಗೇ ಅರ್ಥವಾಗಿದೆ ಅಚ್ಚು. ಅವತ್ತು ನನ್ನ ಕೈಗೆ ಪೆಟ್ಟಾದಾಗ ಸ್ವೀಟಿ ಅತ್ತಿದ್ದು ನೆನಪಿದೆಯಾ ಎಂದವನ ಪ್ರಶ್ನೆಗೆ ಹೌದೆನ್ನುವ ಐಕ್ಯ ಒಂದೆರಡು ನಿಮಿಷಗಳ ನಂತರ ಬಹುಶಃ ಅದಲ್ಲವೇನೋ ಎನ್ನಲು, ಬಹುಶಃ ಅಲ್ಲ, ಖಂಡಿತವಾಗಿಯೂ ಅದೇ ಭಾವನೆ. ನೀನೇ ಕುಳಿತು ಸರಿಯಾಗಿ ಯೋಚನೆ ಮಾಡು. ಅಂದು ಪ್ರಿನ್ಸ್, ಇಂದು ಶೌರ್ಯ ಅಷ್ಟೇ. ಈ ಶೌರ್ಯನೇ ಪ್ರಿನ್ಸ್ ಎಂದು ತಿಳಿಯುವವರೆಗೂ ನೀನಿದ್ದ ರೀತಿಗೂ, ತಿಳಿದ ನಂತರ ನೀನು ಬದಲಾದ ರೀತಿಗೂ ಎಷ್ಟು ಎಷ್ಟೆಷ್ಟೋ ಬದಲಾವಣೆಯಾಗಿದೆ ರೌಡಿ ಬೇಬಿ ಎಂದು ನಗುತ್ತಾನೆ ಸಂದೇಶ್. ಹೇ ಹೋಗೋ ಎಂದರೂ ತಾನೂ ಸಣ್ಣದಾಗಿ ನಗುವ ಐಕ್ಯ, ಕೊನೆಗೂ ನನ್ನ ಗಂಡ ಅಪಾಯದಿಂದ ಪಾರಾದರು, ಅಷ್ಟು ಸಾಕು ಎಂದು ನೆಮ್ಮದಿಯ ನಿಟ್ಟುಸಿರು ಬಿಡುತ್ತಾ, ರಂಗಣ್ಣ, ರಾಣಿಯಕ್ಕ ನೀವಿಬ್ಬರು ಮನೆಗೆ ಹೋಗಿ, ನಾನು ಇಲ್ಲೇ ಇರ್ತೀನಿ. ನಾಳೆ ನಿಮ್ಮ ಶೌರ್ಯಪ್ಪನನ್ನು ನೋಡಬಹುದು. ಹಾಗೆ ಆ ಡಾಕ್ಟರ್ ಶ್ರಮ್ ಮೇಲೆ ಕಂಪ್ಲೇಂಟ್ ಕೊಡಬೇಕು, ನಾನೇ ಕೊಡ್ತೀನಿ, ನೀವಿಬ್ಬರು ಹೋಗಿ ರೆಸ್ಟ್ ಮಾಡಿ. ಆದರೆ ಪೊಲೀಸ್ ಬರುವವರೆಗೂ ಶ್ರಮ್ನನ್ನು ಕೂಡಿ ಹಾಕಿರುವ ರೂಮಿನ ಬಾಗಿಲನ್ನು ಮಾತ್ರ ತೆಗಿಬೇಡಿ ಎನ್ನುವ ಎಚ್ಚರಿಕೆ ಕೊಟ್ಟು ಕಳುಹಿಸಿಕೊಡುತ್ತಾಳೆ. ಬೇಡ ಐಕ್ಯವ್ವ, ನಾವು ಇಲ್ಲೇ ಇರ್ತೀವಿ ಎಂದ ರಂಗನಿಗೆ, ಇಷ್ಟೆಲ್ಲ ಜನರಿದ್ರೂ ಯಾವ ಪ್ರಯೋಜನವೂ ಇಲ್ಲ ರಂಗಣ್ಣ, ಎಲ್ಲ ಹೊರಗಡೆಯೇ ಇರಬೇಕು. ಆದರೆ ನಾಳೆ ಹತ್ತು ನಿಮಿಷ ನೋಡೋಕೆ ಬಿಡ್ತಾರೆ. ಅಲ್ಲದೆ ಆ ಕೊಲೆಗಾರನನ್ನು ಪೊಲೀಸರಿಗೆ ಒಪ್ಪಿಸಬೇಕಲ್ಲ, ನೀವು ಹೋಗಿ ಎಂದು ಅವರನ್ನು ಬಲವಂತ ಮಾಡಿ ಕಳುಹಿಸಿದ ಐಕ್ಯ ತನ್ನ ತಮ್ಮನ ಜೊತೆ ಸಂದೇಶ್ನನ್ನು ಕೂಡ ಕಳುಹಿಸಿ ಸ್ವೀಟಿಗೂ ಹೋಗು ಎಂದರು. ಅವಳನ್ನು ಒಬ್ಬಳೇ ಬಿಟ್ಟು ಹೋಗಲು ಇಚ್ಛಿಸದ ಸ್ವೀಟಿ ಅಂದು ಅವಳೊಂದಿಗೆ ಅಲ್ಲಿಯೇ ಉಳಿಯುತ್ತಾಳೆ. ಮನೆಗೆ ಬರುವಾಗ ಇವತ್ತು ಐಕ್ಯವ್ವ ಇಲ್ಲದೆ ಹೋಗಿದ್ರೆ ಶೌರ್ಯಪ್ಪ ಉಳಿತಾನೇ ಇರಲಿಲ್ಲ ಎಂದು ವೇದನೆಯಿಂದ ನುಡಿದ ರಂಗನಿಗೆ, ಐಕ್ಯವ್ವ ಎಷ್ಟು ಗಟ್ಟಿಗಿತ್ತಿ ಹೆಣ್ಣು, ಅಂಥದ್ರಲ್ಲಿ ಇವತ್ತು ಅವರು ಹಾಗೆಲ್ಲ ಅಳುವಾಗ ನನಗೆ ಕರಳು ಚುರುಕನ್ನೋದು. ಐಕ್ಯವ್ವನಂಥ ಹೆಂಡ್ರು ಸಿಗೋಕೆ ನಮ್ಮ ಶೌರ್ಯಪ್ಪ ಅದೃಷ್ಟ ಮಾಡಿದ್ರು ಎನ್ನುತ್ತಾಳೆ ರಾಣಿ. ಆದರೆ ಅವರಿಬ್ಬರು ಮನೆಗೆ ಬರುವ ಹೊತ್ತಿಗೆ ಶ್ರಮ್ ಬಾಗಿಲು ಮುರಿದು ಮನೆಯಿಂದ ಪರಾರಿಯಾಗಿದ್ದ. ಆ ವಿಚಾರ ತಿಳಿದ ಐಕ್ಯ, ಹೌದಾ, ಸರಿ ಬಿಡಿ, ನೀವಿಬ್ಬರು ಮನೆಯ ಮೇನ್ ಡೋರ್ನ ಗಟ್ಟಿಯಾಗಿ ಲಾಕ್ ಮಾಡ್ಕೊಳ್ಳಿ, ಹುಷಾರು ಎಂದರು. ಆಸ್ಪತ್ರೆಯ ಮೂಲಕ ಪೊಲೀಸರಿಗೆ ಕರೆ ಮಾಡಿ ಅವರನ್ನು ಆಸ್ಪತ್ರೆಗೆ ಕರೆಸಿಕೊಂಡು ಎಲ್ಲ ವಿಚಾರವನ್ನು ಹೇಳಿ ಶ್ರಮ್ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡುತ್ತಾಳೆ. ಮಾರನೇ ದಿನ ಫ್ರೆಶ್ ಆಗಿ ಕಿಟ್ಟು ತಂದು ಕೊಟ್ಟ ಬಟ್ಟೆ ಧರಿಸಿದ ಐಕ್ಯ ಡಾಕ್ಟರ್ ಶೌರ್ಯನನ್ನು ಪರೀಕ್ಷಿಸಿ ಯಾವಾಗ ತನಗೆ ಅವನನ್ನು ನೋಡುವ ಅವಕಾಶ ಕೊಡುತ್ತಾರೆ ಎಂದು ಕಾಯುತ್ತಿದ್ದಳು.
ಅವಳ ಎಣಿಕೆಯ ಹಾಗೆ ಶೌರ್ಯನನ್ನು ಪರೀಕ್ಷಿಸಿದ doctor, don't worry, he will be fine ಎಂದು ಮುಗುಳ್ನಕ್ಕು ಅವಳಿಗೆ ಶೌರ್ಯನನ್ನು ನೋಡಲು ಹೇಳುತ್ತಾರೆ. ಖುಷಿಯಾದ ಹೆಣ್ಣು ತಕ್ಷಣ ಶೌರ್ಯನ ನೋಡಲು ಹೋಗುತ್ತಾಳೆ. ಯಾವಾಗಲೂ ತನ್ನೆದುರು ಕೀಟಲೆ ಮಾಡುತ್ತಾ ನಗುತ್ತಿದ್ದ ಹುಡುಗ ಈ ರೀತಿ ಇಹದ ಚಿಂತೆಯೇ ಇಲ್ಲದಂತೆ ಮಲಗಿರುವುದನ್ನು ಕಂಡು ಸಹಿಸಲಾರದೆ ಅವನ ಮೊಗವನ್ನು ಬೊಗಸೆಯಲ್ಲಿ ಹಿಡಿದ ಐಕ್ಯ, ನನ್ನನ್ನು ಕ್ಷಮಿಸಿಬಿಡು ಶೌರ್ಯ, ನನ್ನಿಂದಲೇ ಇಷ್ಟೆಲ್ಲ ಆಗಿದ್ದು. ನಾನು ಅಷ್ಟೆಲ್ಲ ಮಾಡಿದ್ದೇ ನಿನಗೋಸ್ಕರ. ಆದರೆ ಆ ನನ್ನ ಕೆಲಸಗಳೇ ನಿನ್ನ ಪ್ರಾಣಕ್ಕೆ ಸಂಚಕಾರ ತಂದು ಬಿಡ್ತು. ಪ್ಲೀಸ್ ನನ್ನನ್ನು ಕ್ಷಮಿಸಿಬಿಡು. ನೀನು ಮೊದಲಿನಂತಾದರೆ ಸಾಕು ನನಗೆ. ಇನ್ಮೇಲೆ ನಾನು ಯಾವುದಕ್ಕೂ ನಿನ್ನನ್ನು ಕಾಡುವುದಿಲ್ಲ ಆಯಿತಾ? ನೀನೇ ಬೇಕಾದರೆ ಮೊದಲಿನಂತೆ ನನ್ನನ್ನು ಎಷ್ಟು ಬೇಕಾದರೂ ಗೋಳು ಹೊಯ್ದುಕೋ, ನಾನು ನಿನ್ನ ಜೊತೆ ಜಗಳವಾಡಲ್ಲ ಎನ್ನುತ್ತಾ ಕಣ್ಣೀರು ಮಿಡಿದಾಗ ಕಷ್ಟದಲ್ಲೇ ಚೂರೇ ಚೂರು ಕಣ್ತೆರೆಯುವ ಶೌರ್ಯ, ಲೇ ಹೆಂಡ್ತಿ ಅಳಬೇಡ ಎಂದು ಸಣ್ಣದಾಗಿ ಕನವರಿಸುತ್ತಾನೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಕತೆ ಕೇಳಿ. ಧನ್ಯವಾದಗಳು.